ಹೆದ್ದಾರಿ ಬದಿ ನಿಲ್ಲಿಸುವಂತಹ ವಾಹನಗಳಿಂದ ಇಂಧನ ಕದಿಯುವಂತಹ ಗ್ಯಾಂಗ್ ಮಂಡ್ಯ ಜಿಲ್ಲೆಯಲ್ಲಿ ಸಕ್ರಿಯವಾಗಿದೆ. ಮಂಡ್ಯ ಜಿಲ್ಲೆಯ ಕಿಕ್ಕೇರಿ ಸಮೀಪದ ತುಳಸಿ ಗೇಟ್ನ ರಸ್ತೆ ಬದಿ ನಿಲ್ಲಿಸಿದಂತಹ ವಾಹನದಿಂದ ಇಂಧನ ಕಳುವಾಗಿದೆ. ಕಾರ್ನಲ್ಲಿ ಬಂದಂತಹ ಮೂವರು ದುಷ್ಕರ್ಮಿಗಳಿಂದ ನಿಂತಿದ್ದಂಥ ಲಾರಿಯಿಂದ ಇನ್ನೂರು ಲೀಟರ್ ಇಂಧನವನ್ನ ಕಳ್ಳತನ ಮಾಡಲಾಗಿದೆ. ಇಂಧನ ಕಳುವಿನ ದೃಶ್ಯ ಈ ರಸ್ತೆ ಬದಿ ಅಂಗಡಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಂಧನ ಇಲ್ಲದೆ ಮಧ್ಯರಾತ್ರಿ ವಾಹನ ಚಾಲಕ ಪರದಾಡಿದ್ದಾರೆ. ಈ ಸಂಬಂಧ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಚಿನ್ನದಂಗಡಿ ಕಳ್ಳತನ ಮಾಡುವುದನ್ನ ಕಂಡ ಹೋಟೆಲ್ ಮಾಲೀಕನ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗೆ ಮಂಡ್ಯ ಪೊಲೀಸರು ಗುಂಡನ್ನ ಹಾರಿಸಿ ಆತನನ್ನ ಸೆರೆ ಹಿಡಿದಿದ್ದಾರೆ. ಮಂಡ್ಯದ ಮಳವಳ್ಳಿ ತಾಲೂಕಿನ ಬೇಮನಹಳ್ಳಿ ಬಳಿ ಈ ಘಟನೆ ನಡೆದಿದ್ದು, ಬಂಧನದ ವೇಳೆ ಆರೋಪಿ ಕಿರಣ್ ಪೊಲೀಸ್ ಪೇದೆ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡೋದಕ್ಕೂ ಮುಂದಾಗಿದ್ದ. ಈ ವೇಳೆ ಪ್ರಾಣವನ್ನ ರಕ್ಷಿಸುವುದಕ್ಕೆ ಪೊಲೀಸರು ಆರೋಪಿ ಕಾಲಿಗೆ ಗುಂಡನ್ನ ಹೊಡೆದಿದ್ದಾರೆ. ಕಿರಣ್, ಆನಂದ್, ಶರತ್, ಶ್ರೀನಿವಾಸ್, ಕೃಷ್ಣಾಚಾರಿ ಬಂಧಿತಂತ ಆರೋಪಿಗಳು. ಗ್ಯಾಸ್ ಕಟರ್ನಿಂದ ಶಟರ್ ಮುರಿದು ಐವರು ಕಳ್ಳರ ತಂಡ ಕಳುವು ಮಾಡಿದ್ರು. ಇನ್ನು ಕಳ್ಳತನ ಮಾಡೋದನ್ನ ನೋಡಿದ್ದಂತ ಪಕ್ಕದ ಹೋಟೆಲ್ ಮಾಲೀಕ ಮಾಧವಪ್ಪನನ್ನ ಉಸಿರುಗಟ್ಟಿಸಿ ಹತ್ಯೆ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಈ ಸಂಬಂಧ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೃಷ್ಣಾ ನದಿ ತೀರದಲ್ಲಿ ಗದ್ದೆಮ್ಮ ದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಭಕ್ತರು ತೆಪ್ಪೋತ್ಸವವನ್ನ ನಡೆಸಿದ್ದಾರೆ. ಯಾದಗಿರಿಯ ಬಸವಸಾಗರ ಸಮೀಪದ ಕೃಷ್ಣಾ ನದಿ ತೀರದ ಜಂಗಿನಗಡ್ಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಇನ್ನು ಬೋರ್ಗರೆಯುವಂತ ಕೃಷ್ಣಾ ನದಿಯಲ್ಲೇ ಗೆದ್ದೆಮ್ಮ ದೇವಿಗೆ ಭಕ್ತರು ತೆಪ್ಪೋತ್ಸವವನ್ನ ಅರ್ಪಿಸಿ ಧಾರ್ಮಿಕ ಸಂಪ್ರದಾಯವನ್ನ ಆಚರಿಸಿ ಸಂಭ್ರಮಿಸಿದ್ರು. ಪ್ರವಾಹದಲ್ಲಿ ಗೆದ್ದೆಮ್ಮ ದೇವಿಯ ತೆಪ್ಪ ಅರ್ಪಿಸುವಂತ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸತತ ಸುರಿದ ಭಾರಿ ಮಳೆಗೆ ಘಟಪ್ರಭಾ ನದಿಯಿಂದ ಪ್ರವಾಹ ಉಂಟಾಗಿ ಬಾಗಲಕೋಟೆಯ ರೈತರು ಕಂಗಾಲಾಗಿದ್ದಾರೆ. ಎರಡು ಎಕರೆಯಲ್ಲಿ ಬೆಳೆದಿರುವಂತಹ ಈರುಳ್ಳಿ ಬೆಳೆ ಸಂಪೂರ್ಣವಾಗಿ ನೀರು ಪಾಲಾಗಿದೆ. ರೈತ ಹನುಮಂತ ಗಡ್ಡಿ ಎನ್ನುವವರು ಇಪ್ಪತ್ತು ಮೂವತ್ತು ಸಾವಿರ ಖರ್ಚು ಮಾಡಿ ಎರಡು ಎಕರೆಯಲ್ಲಿ ಈರುಳ್ಳಿ ಬೆಳೆಯನ್ನು ಬೆಳೆದಿದ್ರು. ಇನ್ನೇನು ಹದಿನೈದು ದಿನದಲ್ಲಿ ಈರುಳ್ಳಿ ಬೆಳೆ ಕೈಗೆ ಬರುತ್ತೆ ಅನ್ನೋದ ಖುಷಿಯಲ್ಲಿದ್ರು. ಆದ್ರೆ ಘಟಪ್ರಭಾ ನದಿಯ ಪ್ರವಾಹದಿಂದ ಈರುಳ್ಳಿ ಬೆಳೆ ಸಂಪೂರ್ಣವಾಗಿ ನೀರು ಪಾಲಾಗಿದೆ. ನಾಲ್ಕೈದು ಲಕ್ಷ ಲಾಭದ ನಿರೀಕ್ಷೆಯಲ್ಲಿದ್ದಂಥ ರೈತ ಕಂಗಾಲಾಗಿದ್ದಾರೆ. ಸರ್ಕಾರದಿಂದ ಸಮರ್ಪಕವಾಗಿ ಬೆಳೆ ಪರಿಹಾರ ನೀಡುವಂತೆ ರೈತರು ಸರ್ಕಾರಕ್ಕೆ ಮನವಿ ಮಾಡಿದರು. ದಾವಣಗೆರೆ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗ್ತಾ ಇದ್ದು, ಜಗಳೂರು ತಾಲೂಕಿನ ಭರಮ ಸಮುದ್ರ ಕೆರೆ ಕೋಡಿ ಇವತ್ತು ಬಿದ್ದು, ಜೊತೆಯಲ್ಲಿ ಬಹಳ ಪ್ರಮುಖವಾಗಿ ಈ ತಿಮಲಾಪುರಕ್ಕೆ ಹೋಗುವಂತ ರಸ್ತೆಯ ಸಂಪರ್ಕ ಕಡಿತಗೊಂಡಿದೆ. ಇನ್ನು ರಸ್ತೆ ಸಂಪರ್ಕ ಕಡಿತದಿಂದ ಶಾಲಾ ಬಸ್ಗಳು ಎಲ್ಲವೂ ಕೂಡ ಹೋಗದೆ ಆದಂತ ಒಂದು ಪರದಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ಕೋಡಿಬಿದ್ದ ನೀರಿನಿಂದ ರಸ್ತೆ ಸಂಪೂರ್ಣವಾಗಿ ಕೊಚ್ಚಿ ಹೋಗಿದ್ದು, ನಿತ್ಯ ಮಕ್ಕಳು ನಾಲ್ಕೈದು ಕಿಲೋಮೀಟರ್ ನಡೆದುಕೊಂಡು ಶಾಲೆಗೆ ಹೋಗಬೇಕಾಗಿರುವಂತ ಪರಿಸ್ಥಿತಿ ಎದುರಾಗಿದೆ. ರಸ್ತೆ ಸರಿಪಡಿಸುವಂತೆ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಕೂಡ ಪ್ರಯೋಜನ ಆಗಿಲ್ಲ. ಕೂಡಲೇ ಕೆರೆಕೋಡಿ ಬಳಿ ಸೇತುವೆಯನ್ನ ನಿರ್ಮಿಸಿ ರಸ್ತೆ ದುರಸ್ತಿಯನ್ನ ಮಾಡುವಂತೆ ಶಾಲಾ ಮಕ್ಕಳು ಆಗ್ರಹಿಸಿದರು.
ಇಲ್ಲಿ ಓಡಾಡಕ್ಕೆ ಭಾರಿ ಸಮಸ್ಯೆ ಆಗ್ತೈತೆ. ಸರ್ಕಾರದವ್ರು ನಮಗೆ ರೋಡ್ ಮಾಡ್ಸ್ಕೊಂಡ್ ಕೊಡ್ಬೇಕು, ಇಲ್ಲಾಂದ್ರೆ ನಾವು ಉಗ್ರವಾಗಿ ಸ್ಟ್ರೈಕ್ ಮಾಡ್ತೀವಿ. ಬೇಕೇ ಬೇಕು.
ಮಹಾರಾಷ್ಟ್ರದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು, ಕಲಬುರಗಿಯ ಅಫ್ಜಲ್ಪುರದ ಭೀಮಾ ನದಿಗೆ ಸೊನ್ನಾ ಬ್ಯಾರೇಜ್ನಿಂದ ಒಂದು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಭೀಮಾ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ಒಳಹರಿವಿನ ಪ್ರಮಾಣ ಹೆಚ್ಚಾಗ್ತಾ ಇದೆ. ಅಪಾಯದ ಮಟ್ಟ ಮೀರಿ ಭೀಮಾ ನದಿ ಹರಿತಾ ಇದೆ. ಇನ್ನು ಮಳೆಯಿಂದ ಗಾಣಗಾಪುರ ಫತ್ತಗಿರಿ ಸೇತುವೆ ಮುಳುಗಡೆಯಾಗುವಂತ ಸಾಧ್ಯತೆ ಇದ್ದು, ಅಕ್ಕಪಕ್ಕದ ಊರುಗಳಿಗೆ ನೀರು ನುಗ್ಗುವಂತ ಭೀತಿ ಎದುರಾಗಿದ್ದು, ಭೀಮಾ ನದಿ ತೀರದ ಗ್ರಾಮಗಳಿಗೆ ಪ್ರವಾಹದ ಆತಂಕ ಶುರುವಾಗಿದೆ. ತೀವ್ರ ಕಟ್ಟೆಚ್ಚರಿಕೆಯಿಂದ ಇರುವಂತೆ ಕಲಬುರಗಿಯ ಡಿಸಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಜಲಾಶಯದಿಂದ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನ ಬಿಡುಗಡೆ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿ ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ಭಾರಿ ಮಳೆಯಿಂದ ನಾರಾಯಣಪುರ ಗ್ರಾಮದ ಹೊರವಲಯದಲ್ಲಿರುವಂತಹ ನದಿ ತಟದಲ್ಲಿರುವಂತಹ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಆಗಿದೆ. ಮಳೆಯಿಂದ ನದಿ ತೀರದ ಛಾಯಾ ಭಗವತಿ ದೇವಾಲಯ ಕೂಡ ಮುಳುಗಡೆಯಾಗಿದ್ದು, ದೂರದಿಂದಲೇ ತಾಯಿಯ ದರ್ಶನವನ್ನ ಅಲ್ಲಿನ ಭಕ್ತರು ಕೂಡ ಪಡೆದಿದ್ದಾರೆ. ಗರ್ಭಗುಡಿ ಮುಳುಗಡೆ ಆಗಿರುವುದರಿಂದ ದೇವಿಯ ಉತ್ಸವ ಮೂರ್ತಿ ಈ ಮೂರ್ತಿ ಏನಿದೆಯಲ್ಲ ಇದನ್ನ ದೇವಸ್ಥಾನದ ಮೆಟ್ಟಿಲು ಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಿದ್ದಾರೆ. ಇನ್ನು ಮಳೆಗೆ ದೇವಸ್ಥಾನದ ಮುಂಭಾಗದ ಮಂಟಪ ಸಂಪೂರ್ಣವಾಗಿ ಜಲಾವೃತ ಆಗಿದೆ.